shimogaದ rotary club ವತಿಯಿಂದ ಅನುಭವಾಮೃತ ರೋಟರಿ ಮಾಜಿ ಅಧ್ಯಕ್ಷರುಗಳ ಜಿಲ್ಲಾ ಸಮಾವೇಶವನ್ನು ರೋಟರಿ ಕ್ಲಬ್ನಲ್ಲಿ ನಡೆಸಲಾಯಿತು. ಈ ಸಮಾವೇಶದ ಉದ್ಘಾಟನೆಯನ್ನ ಮಾಜಿ ಗವರ್ನರ್ ಆದ ಪ್ರಾಣೇಶ್ ಜಾಗೀರ್ದಾರ್ ಅವರು ನೆರವೇರಿಸಿದರು. ಕಾರ್ಯಕ್ರಮದ ಪ್ರಯುಕ್ತ ಪ್ಯಾನೆಲ್ ಡಿಸ್ಕಷನ್, ಕ್ವಿಜ್ ಕಾರ್ಯಕ್ರಮ ಹಾಗೂ ನಗೆ ಹಾಸ್ಯ ಕಾರ್ಯಕ್ರಮವನ್ನು ನಡೆಸಲಾಯಿತು. ರೋಟರಿ ಸಂಸ್ಥೆಯ ಸಾಮಾಜಿಕ ಸೇವಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದ ಮಾಜಿ ಅಧ್ಯಕ್ಷರುಗಳು ತಮ್ಮ ಅನುಭವವನ್ನ ಈ ಸಂದರ್ಭದಲ್ಲಿ ಹಂಚಿಕೊಂಡರು.
ಈಗ already I been introduce as veterinarian. So veterinarians ಯಾರಿಗೆ ಮಾತಾಡ್ತಾರೆ ಅಂತ ಗೊತ್ತಿದೆ. ಒಂದು ಮೂಕ ಪ್ರಾಣಿಗಳು, ಅದ್ರ ಜೊತೆಲೇ ಬಂದಂತ ಅವರ ವೇದನೆಯನ್ನು ಅನುಭವಿಸಿರುವಂತ ಅವರ ಮಾಲಕರು. ಯಾರು ಪ್ರಾಣಿಗಳನ್ನ ತೆಗೆದುಕೊಂಡು ಬಂದಾಗ ಅದ್ರ ವೇದನೆ ಪ್ರಾಣಿಗೆ ಎಷ್ಟಿರ್ತದೆ ಅಷ್ಟೇ ವೇದನೆ ಮಾಲಕರಿಗೆ ಇರ್ತದೆ. ಸೊ ಹಿಂಗಾಗಿ ನಾವು ಮಾತನಾಡ್ಲಿಕ್ಕೆ ಆಗುದಿಲ್ಲ ಭಾಳ. ಸೊ ರೋಟರಿ ಒಂದು ವ್ಯಾಖ್ಯಾನ ಕೊಟ್ಟಾಗ ನಾವು ಈ ಪಾಸ್ಟ್ ಅಂದ್ರೆ ಏನು, ಫ್ಯೂಚರ್ ಅಂದ್ರೆ ಏನು ಅಂದ್ರೆ, ಪ್ರೆಸೆಂಟ್ ಅಂದ್ರೆ ಏನು ಅಂದ್ರೆ, ಪ್ರೆಸೆಂಟ್ is A Rotarian. ಒಬ್ಬ ರೋಟೇರಿಯನ್ ಏನ್ ಇವತ್ತಿನ ದಿವಸ ಇರ್ತಾನೆ ಅವನು ನಿಜವಾದ present. The kind of positive club experience that you to a Rotarian makes him is a better future ಅಂತ ಆ ಕ್ಲಬ್ಬಿಗೆ ಅಂತ. So a Rotarian can become a director, then becomes a president nominee, then becomes a president elect, then becomes a president, then he becomes immediate past president, then he becomes a past president ಅಂತ. ಸೊ ಇದನ್ನ ರೋಟರಿಯಲ್ಲಿ ಎಷ್ಟು ಚೆನ್ನಾಗಿ ಅದನ್ನ ಇತ್ತೀಚಿನ ಕ್ಲಬ್ ಲೀಡರ್ಶಿಪ್ ಪ್ಲಾನ್ ಅಲ್ಲಿ, ಡಿ ಎಲ್ ಪಿ ಅಲ್ಲಿ, ಡಿಸ್ಟ್ರಿಕ್ಟ್ ಲೀಡರ್ಶಿಪ್ ಪ್ಲಾನ್ ಅಲ್ಲಿ ಅಳವಡಿಸ್ಕೊಂಡಿದ್ದಾರೆ ಅಂದ್ರೆ, ನಮ್ಮ ಕ್ಲಬ್ ಬೈಲಾದಲ್ಲಿ ಕೂಡ ಕಡ್ಡಾಯವಾಗಿ ಒಬ್ಬ ರೋಟರಿ ನಿರ್ದೇಶಕನಾದವನು ವಿವಿಧ ಹಂತಗಳನ್ನು ತಲುಪಿ ಅವನು ಪ್ರೆಸಿಡೆಂಟ್ ನಾಮಿನಿ ಆಗುವಷ್ಟೊತ್ತಿಗೆ ಆ ಒಂದು ನಿರ್ಧಾರಕ ಮಂಡಳಿ ಅಂತ ಹೇಳ್ತೀವಿ, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಲ್ಲಿ ಕಡ್ಡಾಯವಾಗಿರ್ಬೇಕು. ಅದ್ರ ನಂತರ ಇಮಿಡಿಯೇಟ್ ಪಾಸ್ಟ್ ಪ್ರೆಸಿಡೆಂಟ್ ಆದಾಗ್ಯೂ ಕೂಡ ಅವನು ಅಲ್ಲಿ ಇರಬೇಕು ಅಂತ. ಯಾಕೆ ಈ ಒಂದು ಪದ್ಧತಿಯನ್ನ, ಈ ರೀತಿ ನಿಜವಾದ ಒಳ್ಳೆಯ ಪದ್ಧತಿಯನ್ನ, ಬೇರೆ ಯಾವುದೇ ಸಂಘ ಸಂಸ್ಥೆಗಳು ಇಲ್ಲದೇ ಇರುವಂತ ಪದ್ಧತಿಗಳನ್ನ ನಾವು ಯಾಕೆ ಇದನ್ನ ಅಳವಡಿಸ್ಕೊಂಡಿದ್ದಾರೆ ಅಂದ್ರೆ, ನಮ್ಮ ನಿಜವಾದ ಅನುಭವ ಏನು ನಮ್ಮಲ್ಲಿ ಅಸೆಟ್, ಆ ಒಂದು ಏನು ಒಂದು ಆಸ್ತಿ ಇದೆ, ಅನುಭವದ ಆಸ್ತಿ ಇದೆ, ಆಸ್ತಿಯನ್ನ ರೋಟರಿ ಸಂಸ್ಥೆಗಾಗಿ ಸದ್ಬಳಕೆ ಮಾಡ್ಕೊಳ್ಬೇಕು ಅಂತ.
ನಾನು ಸಂದರ್ಭದಲ್ಲಿ ಗುರುತಿಸಲಿಕ್ಕೆ ಬಯಸ್ತೇನೆ ಮತ್ತು ಈ ಜಿಲ್ಲೆಯ ಎಲ್ಲ zonal
Rotarian B D G Doctor Parameshwar.
They are blessed with daughter Rashmi and son. Doctor Pranesh is married to Ann Sandhya.
Sir ಎಲ್ಲ ಇಲ್ಲಿ ನೋಡಿ ಸರ್, ಕ್ಲೋಸ್ ಆಗಿ ಮೇಡಮ್, ಕ್ಲೋಸ್ ಆಗಿ ಸರ್. ಒಂದು ಸೆಕೆಂಡ್.